ಇವಾಗ ನಿನ್ನ ಕಂಡೀಷನ್ ಒಪ್ಪಿದ ಮ್ಯಾಕ ನಿನ್ ಕಂಡೀಷನ್ ಏನಂತ ಹೇಳ್ಬಿಡಪ್ಪ, ನಾವು ಕೇಳ್ತೀವ.
ನೋಡು ಕುಲಕರ್ಣಿ, ನೀವು ಫ್ಯಾಕ್ಟರಿ ಕಟ್ಟೋದ್ರಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತೆ ನಿಜ. ಆದರೆ ಸರ್ಕಾರ ಫ್ಯಾಕ್ಟರಿ ಕಟ್ಟಲು ನಿಗದಿ ಮಾಡಿರುವ ಭೂಮಿ ಪಾಳು ಇಲ್ಲ, ಬಂಜರು ಭೂಮಿನೂ ಇಲ್ಲ. ನೀವು ಫಲವತ್ತಾದ ಭೂಮಿಯನ್ನು ಬಳಸಿಕೊಳ್ಳುತ್ತಿದ್ರಲ್ಲ, ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಲ್ಲ.
ನೋಡತಮ್ಮ ಅರ್ಜುನ, ಕಾನೂನು ಪ್ರಕಾರ ಹೋದ್ರೆ ಮಣ್ಣು ಸಿಗ್ಲಾರ್ದ ಕಾಲ ಐತೆ. ಇವಾಗ ಎಲ್ಲ ಲಂಚದ ಮೇಲೆ ಅಂದಾಗ ಈ ಪರ್ಮಿಷನ್ ಕಾನೂನು ನಮ್ಮ ಸೋಕೋರ ರೊಕ್ಕ ಕೊಟ್ಟು ಖರೀದಿ ಮಾಡ್ಯಾನ. ನೀನೇನು ಚಿಂತೆ ಮಾಡಬೇಡ ತಮ್ಮ.
ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರ ಕಾನೂನು ಕಂಡರೆ ಕಾಣದಂತೆ ಕಣ್ಣು ಮುಚ್ಚಿಕೊಂಡು ಕುಳಿತು ಬಿಡ್ತದೆ. ಅಂದ ಮೇಲೆ ನೀನು ತಲೆ ಕೆಡಿಸಿಕೊಳ್ಳೋದು ಬೇಡ. ಕುಲಕರ್ಣಿ, ಕೊಟ್ಟ ಮಾತಿನಂತೆ ತಂದು ಕೊಟ್ಟು ಬಿಡು ಆ ಹಣವನ್ನು.
ತಗೊಳಪ್ಪ ಈ ಹಣವನ್ನು. ಇದ್ರಾಗ ಹತ್ತು ಲಕ್ಷ ರೂಪಾಯಿ ಹಣ ಆಗಿದ್ದ ಇದ್ದೇವೆ, ಕರೆಕ್ಟ್ ಆಗಿದೆಯೋ ಎಣಿಸಿಕೋ.
ಕುಲಕರ್ಣಿ, ನಾನು ಮೊದಲೇ ನಿನಗೆ ಹೇಳಿರಲಿಲ್ಲವೇ, ನನ್ನ ಕಂಡೀಷನ್ ಒಪ್ಪಿಕೊಂಡರೆ ಮಾತ್ರ ನಾ ಹೊಲ ಕೊಡುವೆನೆಂದು?
ಮತ್ತೆ ನಿನ್ನ ಕಂಡೀಷನ್ ಮಾತಿನಂತೆ ದುಡ್ಡು ಕೊಟ್ಟಿದ್ದೇವಲ್ಲ.
ಲೇ ಜೈರಜ, ಹಾಗೆಂದ ಮಾತ್ರಕ್ಕೆ ಸೇಡಿಗೆ ಬಿದ್ದರೆ ಜೀವ ಹೋದರೆ ಹಿಂಜರಿಯುವುದಿಲ್ಲ. ಈ ಪಣತೊಟ್ಟ ಛಲದಂಕ ಮಲ್ಲ ಅರ್ಜುನ ಎಂಬುದನ್ನು ಮಾತ್ರ ನೀ ಮರೆಯಬೇಡ.
ಯಾರು ಯಾರು
ನೀವು ನನಗೆ ಕೊಡಬೇಕಾದ ಹಣವನ್ನು ನಿಮ್ಮ ಹತ್ರ ಇಟ್ಟುಕೊಂಡು ಅಟ್ಲೀಸ್ಟ್ ಆ ಹಣ ತಿಂದು ಮೂರು ದಿನ ಬದುಕಿ ತೋರಿಸಿರಿ. ನೀವು ಜೀವಂತವಾಗಿ ಇದ್ದರೆ ನಾನು ಮಾತು ಕೊಟ್ಟಂತೆ ಬಂದು ಹೊಲ ಬರೆದು ಕೊಟ್ಟು ಹೋಗ್ತೀನಿ.
ಅಲ್ಲೋ
ನೀವು ಸತ್ತರೆ ಮಣ್ಣು ಮುಚ್ಚಿ ಹೋಗ್ತೀನಿ. ಏನತ್ತೀರಾ?
ಅಲ್ಲೋ ತಮ್ಮ ಅರ್ಜುನಣ್ಣ,
ಸಕ್ಕಿನ ಬಡ ಅರ್ಜುನ, ಹದ್ದಿನಂತೆ ಹರಿದು ತಿನ್ನಲು ಬಂದರೆ ಮರಳಿ ಕೊಬ್ಬಿದ ನಿನ್ನ ದೇಹವನ್ನು ತುಂಡು ತುಂಡು ಕತ್ತರಿಸಿ ನಾ ಸಾಕಿದ ನಾಯಿಗೆ ಹಂಚಬೇಕಾಗುತ್ತದೆ. ಎಚ್ಚರ!
ಕಬ್ಬಿದ ಮನಸ್ಸಿನಿಂದ ಎದೆ ಇಪ್ಪಿಸಿ ಬಂದಿದ್ದೆ ನಿಜವಾದರೆ ನನ್ನ ಹೊಲದಲ್ಲಿ ಬೆಳೆಯುವ ಕಸದಂತೆ ಕಿತ್ತಿ ಹಾಕಿ ಹೊಸಿಗೆ ಹಾಕಬಲ್ಲೆ. ಲೇ ಸಾವುಕಾರ, ಹೆಣ್ಣು ಹೆಂಡಕ್ಕೆ ಭೂತಾಯಿ ಎಂದು ಮಾರುವ ಬಂಡ ತಾಯಿಯನ್ನು ರಾಜಕಾರಣಿಗಳೆಂದು ತಿಳಿದುಕೊಂಡಿದೀಯಾ ನನ್ನನ್ನು? ಇವನು ನೇಗಿಲ ಯೋಗಿ. ನನ್ನ ಜನ್ಮಕ್ಕೆ ಬೆಂಕಿ ಹಾಕ.
ನಿನ್ನ ಮೂರ್ಖತನದ ಮಾತಿಗೆ ನಡೆಯಲು ಇದು ಧರ್ಮ ಏಕವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಂಚನ ಕುಣಿಸುವ ಕಾಲವಿದು. ದೊಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದಟ್ಟಿಯಲ್ಲಿ ಬೀಳ ಕುರಿ ನೀನಾಗಬೇಡ.
ಲೇ ಸಾವುಕಾರ, ಕುರಿ ಅಲ್ಲಲೇ ಇದು, ನಿಮ್ಮಂತ ರಾಕ್ಷಸರಿಗೆ ಹೊಂಚು ಹಾಕಿ ಕುಳಿತ ಹುಲಿ.
ನಿನ್ನಂತ ಹಿಂಡು ಹುಲಿಗಳನ್ನು ಸಾಕಿ ಸಲುವಿದ ಗಂಡು ಹುಲಿ ಜಯರಾಜ. ಷಂಡತನದಿಂದ ಬಂಡ ಧೈರ್ಯ ಮಾಡಿ ಬಂದರೆ ನಿನ್ನನ್ನು ಅಗಸಿದ ಗೋವಿನ ಗೋವಿನಂತೆ ಮಸಣಕ್ಕೆ ಕಳಿಸುವೆ, ಎಚ್ಚರ.
ಲೇ ಜಯರಾಜ, ಹಾಗೆಂದ ಮಾತ್ರಕ್ಕೆ ಸೇಡಿಗೆ ಬಿದ್ದರೆ ಜೀವ ಹೋದರೆ ಹಿಂಜರಿಯುವುದಿಲ್ಲ. ಈ ಪಣ ತೊಟ್ಟ ಛಲದಂಕ ಮಲ್ಲ ಅರ್ಜುನ ಎಂಬುದನ್ನು ಮಾತ್ರ ನೀ ಮರೆಯಬೇಡ.
ಅಯ್ಯೋ ತಮ್ಮ ಅರ್ಜುನಣ್ಣ, ಸಮಾಧಾನ ಮಾಡ್ಕ್ಯಾರಪ್ಪ, ಸಮಾಧಾನ ಮಾಡ್ಕ್ಯಾರಿ. ಅವರು ಕೊಡಕ್ಕ ಇದಾರ, ನೀವು ತಗೊಂಬಕ್ಕ ಇದ್ದೀರಿ, ಯಾಕಪ್ಪ ಜಗಳ?
ಲೇ ಸೌಕರ, ಮುತ್ತಿನಂತ ಮಾತು ಹೇಳ್ತೀನಿ ಕೇಳು. ನೀ ಕೊಡುವ ಹಣ ನನ್ನ ಹೊಲದ ಒಡ್ಡಿನಲ್ಲಿ ಬೆಳೆಯುವ ಕರಿಕೆ ಪತ್ರಿಕೆ ಸಮಾನ. ಲೇ ಕುಲಕರ್ಣಿ, ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ ನಿನಗೂ ಹಾಗೂ ನಿಮ್ಮ ಸೌಕಾರಿಗೆ, ಕೇಳು. ಇನ್ನೊಂದು ಸಾರಿ ನನ್ನ ಭೂತಾಯಿ ವಿಷಯಕ್ಕೇನಾದ್ರೂ ಬಂದ್ರ ಮಕ್ಕಳ ನಿನ್ನ ಅದೇ ಮಣ್ಣಲ್ಲಿ ಮಣ್ಣು ಹಾಕಿಸಿ ಬಿಡ್ತೇನು. ಹುಷಾರ್.
ಆ ಬಾ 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 ಬಾ, ಏನ್ ಮಾತಾಡ್ಬೋದನ್ರಿ ಆ ನನ್ನ ಮಗ ಅರ್ಜುನ. ಮಣ್ಣಾಗ ಮುಚ್ಚಿಬಿಡ್ತೀನಂತ ಅವನ್ ಕಣ್ಣಾಗ ನಾವೇನಾದ್ರೆ ಹುಟ್ಟುಬತ್ ಎಣಕಣಕಂತ ಏನ್ ಸೌಕರ್ಯ?
ಲೇ ಕುಲಕರ್ಣಿ, ಮುಚ್ಚಲೇ ಬಾಯಿ. ಲೇ ಅರ್ಜುನ, ಅಂದು ಕೌರವರ ಪಾಂಡವರ ಸೇನೆಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಕ್ಕಿದರು. ಈರಣ ಕಾಶಪ್ಪ ತನ್ನ ಸೋದರನ ಸಾವಿನ ಸೇಡಿಗಾಗಿ ದೇವಾನ ದೇವತೆಗಳಿಗೆ ಬಲಿ ತೆಗೆದುಕೊಂಡರು. ನರಸಿಂಹನ ಕೈಯಲ್ಲಿ ಹತವಾಗಲಿಲ್ಲವೇ? ಅಂದಾಗ ಇದೇ ಸೇಡಿಗಾಗಿ ಸಮಯ ನೋಡಿ ನಿನ್ನ ಮನೆತನದ ಸರ್ವ ನಾಶ ಮಾಡುವವರೆಗೂ ನನಗೆ ನೆಮ್ಮದಿಯೇ ಇಲ್ಲ.
ಸೌಕರ್ಯ, ಇದಕ್ಕೊಂದು ವ್ಯವಸ್ಥೆ ಮಾಡಿ ಬಿಡನ್ ನಡ್ರಿ. ಯಾಕಂದ್ರೆ ಈ ಕುಂತು ಸಮಾಜದವರು ಅರ್ಜುನ ಮುಂದೆ ಹೇಳಿಬಿಡ್ತಾರ. ಹೋಗೋಣ ನಡ್ರಿ.